ಯಾಕೆ ಆನ್ಲೈನ್ ಹೋಗೋಕ್ಕಾಗ್ತಾಯಿಲ್ವಾ?
ಹ್ಞೂ, ಬ್ಲಾಕ್ ಆಗಿದ್ದೀನಂತೆ.
ನೋಡಿಲಿ, ನಿಂದು ಕ್ಯಾನ್ಸಲೇಷನ್ ರೇಟು ಏಯ್ಟಿ ಪರ್ಸೆಂಟ್ ಇದೆ.
ನಿಂದು ಎಷ್ಟಿದೆ?
ನೋಡು, ನನ್ ಬರೀ ಟ್ವೆಲ್ ಪರ್ಸೆಂಟ್ ಇದೆ.
ಅದರಲ್ಲೇನು ಈ ಥರ ಎಲ್ಲ ಮಾಡಿದರೆ?
ಯಾವ ಥರ ನೋಡಿಲ್ಲಿ, ನಾನು ರೈಡ್ಸ್ ಕ್ಯಾನ್ಸಲ್ ಮಾಡಿದ್ಯಾ, ಐನೂರು ರೈಡ್ಸಲ್ಲಿ ಐವತ್ತೆರಡು ಸಾವಿರ ಕಳ್ಕೊಂಡಿದ್ಯಾ ಅರ್ನಿಂಗ್ಸ್ನ? ಯಾಕೆ?
ಕೆಲವೊಂದ್ಸರಿ ನಾನು ಪಿಕಪ್ ಲೊಕೇಶನ್ಗೆ ಹೋಗಿ ಕಾಲ್ ಮಾಡಿದ್ದೀನಿ, ಬರದೇ ಇದ್ದಾಗ ಕ್ಯಾನ್ಸಲ್ ಮಾಡಿದ್ದೀನಿ ಗೊತ್ತಾ?
Nammayatri ಅವರು ಆ ಥರ ರೇರ್ ಇನ್ಸ್ಟೆನ್ಸ್ ಕೂಡ ಕನ್ಸಿಡರ್ ಮಾಡ್ತಾರೆ. ಅದೆಲ್ಲ ಕ್ಯಾನ್ಸಲೇಷನ್ ಅಂಡರಲ್ಲಿ ಬರಲ್ಲ.
ಓ,
ಇರೋ ಬರೋದನ್ನೆಲ್ಲ ನೀನು ಜೆನ್ಯೂನ್ ಆಗಿ ಕ್ಯಾನ್ಸಲ್ ಮಾಡಿರೋದಕ್ಕೆ ಹಿಂಗಾಗಿರೋದು.
ಮೂರು ದಿವಸ ಬ್ಲಾಕ್ ಅಂತೆ, ಮೂರು ದಿವಸದ ಅರ್ನಿಂಗ್ ಹೋಯ್ತಾ?
ಅಯ್ಯೋ, ನಿಂದೊಂದು ರೇರ್ ಕೇಸು. ನೀನು ಆರಾಮಾಗಿ ಇಷ್ಟು ಅಂತ ನೋಡ್ಕೊಂತ ಹೋಗಿದ್ರೆ ಸಾಕಾಗಿತ್ತು.
ಸ್ವಲ್ಪ ಕೇರ್ಲೆಸ್ ಆಗ್ಬಿಟ್ಟೆ.
ಹ್ಮ್, ಸ್ವಲ್ಪ ಅಲ್ಲ.
ಪರವಾಗಿಲ್ಲ ಗುರು, ಕಾಯ್ತೀನಿ.
ಯಾರಿಗೆ? ಇವಾಗಲೇ Namma Yatri ಹೆಲ್ಪ್ಲೈನ್ಗೆ ಕಾಲ್ ಮಾಡಿಬಿಟ್ಟು ವಿಚಾರಿಸೋಣ ಬಾ.